ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ ಹದಿಮೂರನೇ ತಾರೀಕು ರಾಜ್ಯದಾದ್ಯಂತ ನಡೀತಾ ಇದೆ. ಶ್ರೀರಂಗಪಟ್ಟಣದ ಶ್ರೀಯುತ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮರು ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಸ್ಪರ್ಧೆಯಲ್ಲಿದ್ದಾರೆ. ಮೊನ್ನೆ ಒಂದು ಪ್ರಚಾರ ಸಭೆಯಲ್ಲಿ ನಮ್ಮ ರಾಜ್ಯದ ಹಿರಿಯ ವಿದ್ವಾಂಸರು, ಪ್ರಾಯಶಃ ರಾಮಾಯಣದ ಬಗ್ಗೆ ಅವರಲ್ಲಿರು ಅವರಲ್ಲಿರುವಂತಹ ಪಾಂಡಿತ್ಯ ಬೇರೆ ಯಾರಲ್ಲೂ ಇಲ್ಲ ಅಂತ ನಾನು ಅನ್ಕೊಳ್ತೇನೆ. ನಾನು ಸಹ ಅವರ ಭಾಷಣವನ್ನು ಬಹಳ ಖುಷಿಯಿಂದ ರಾಮಾಯಣದ ಬಗ್ಗೆ ಎಲ್ಲೆಲ್ಲಿ ಅವರ ಪ್ರವಚನ ಇದೆ ಅದೆಲ್ಲವನ್ನೂ ನಾನು ಕೇಳಿದ್ದೇನೆ, ನೋಡಿದ್ದೇನೆ. ಅವರ ಬಗ್ಗೆ ನನಗೆ ಬಹಳ ಬಹಳ ಗೌರವ ಇದೆ. ಶ್ರೀಯುತ ಪಾವಗಡ ಪ್ರಕಾಶ್ ರಾವ್ ಅವರು ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ನಮ್ಮ ಭಾನುಪ್ರಕಾಶ್ ಶರ್ಮರ ಬಗ್ಗೆ ನಮಗೆಲ್ಲ ಬಹಳ ನೋವಾಗುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಅವರು ಬಹಳ ಹಿರಿಯರಿದ್ದಾರೆ ಪಾವಗಡ ಪ್ರಕಾಶ್ ರಾವ್ ಅವರು. ನಾನು ಹೇಳ್ತೇನೆ, ಅವರು ನಾನು ಅವರ ಅಭಿಮಾನಿ ಅಂತ ಹೇಳಿ. ನೋವಾಗುವಂಥ ಸಂ ಸಂಗತಿ ಅಂತಂದ್ರೆ, ಅವರ ಭಾಷಣದಲ್ಲಿ ಹೇಳ್ತಾರೆ, ಭಾನುಪ್ರಕಾಶ್ ಶರ್ಮರಿಗೆ ಅಧ್ಯಕ್ಷೀಯ ಅಭ್ಯರ್ಥಿ ಆಗೋದಕ್ಕೆ ಏನು ಅರ್ಹತೆ ಇದೆ, ಹಾಗೆ ಅವರ ಸಮಾಜ ಸೇವೆ ಏನು. ಮತ್ತೊಂದು ಹೇಳ್ತಾರೆ, ಅವರಿಗೆ ಶ್ರಾದ್ದ ಚಕ್ರವರ್ತಿ ಅನ್ನುವಂಥ ಒಂದು ಬಿರುದನ್ನು ಅಲ್ಲಿ ಅವರು ವೇದಿಕೆಯಲ್ಲಿ ನೂರಾರು ಜನರ ಮುಂದೆ ಹೇಳ್ತಾರೆ. ಇಲ್ಲಿ ಮೊದಲನೇದಾಗಿ ಅರ್ಹತೆ ಅಂತ ಹೇಳುವಂಥ ವಿಚಾರದಲ್ಲಿ ಬ್ರಾಹ್ಮಣ ಸಭೆಗೆ ಅಧ್ಯಕ್ಷರಾಗಿರ್ಬೇಕಾದ್ರೆ ಮೊದಲನೇದಾಗಿ ಅವರು ಬ್ರಾಹ್ಮಣ್ಯವನ್ನ ಪರಿಪೂರ್ಣವಾಗಿ ಪಾಲಿಸುವಂಥವ್ರು ಆಗಿರ್ಬೇಕು ಅಂತ ನನ್ನ ವೈಯಕ್ತಿಕ ನಿರ್ಧಾರ. ಅಂದ್ರೆ ಎರಡು ಹೊತ್ತು ಸಂಧ್ಯಾ ವಂದನೆ, ದೇವರ ಪೂಜೆ, ಸಭ್ಯರಾಗಿರ್ತಕ್ಕಂಥದ್ದು, ಯಾವುದೇ ಕಳಂಕರಹಿತರಾಗಿರ್ತಕ್ಕಂಥ ವ್ಯಕ್ತಿಗಳು ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಬೇಕು, ಸಮಯವನ್ನು ಕೊಡಬೇಕು, ಸಮಾಜಮುಖಿಯಾಗಿರ್ಬೇಕು ಅನ್ನುವಂಥದ್ದು ಒಂದು. ಇನ್ನು ಕಾನೂನು ಚೌಕಟ್ಟಿನಲ್ಲಿ ಬೈಲಾದಲ್ಲಿ ಹೇಳ್ತದೆ ಮೂವತ್ತೈದು ವರ್ಷ ಆಗಿರಬೇಕು. ಜೊತೆಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಒಂದು ಅವಧಿಯಲ್ಲಿ ಅವರು ಪದವಿಯನ್ನು ಸ್ವೀಕರಿಸಿರ್ಬೇಕು, ಉಪಾಧ್ಯಕ್ಷರಾಗಲಿ ಯಾವ್ದಾದ್ರು ಒಂದು ಹಂತದಲ್ಲಿ ಅವರು ಇರಬೇಕು, ಅಥವಾ ಯಾವ್ದಾದ್ರು ಒಂದು ಸಂಘ ಸಂಸ್ಥೆಯಲ್ಲಿ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ಬೇಕು ಅನ್ನೋದು ಬೈಲಾದಲ್ಲಿ ಹೇಳ್ತದೆ. ನನ್ನ ಅನಿಸ್ತದೆ ಭಾನುಪ್ರಕಾಶ್ ಶರ್ಮರು ಇದೆರಡರಲ್ಲೂ ಇದ್ದಾರೆ. ಅವರು ಆರೇಳು ಬಾರಿ ಮಹಾಸಭಾದಲ್ಲಿ ಆ, ಉಪಾಧ್ಯಕ್ಷರಾಗಿದ್ದಾರೆ. ಸುಮಾರು ಹತ್ತನ್ನೆರಡು ಸಂಘ ಸಂಸ್ಥೆಯಲ್ಲಿ ಅವರು ಕಾರ್ಯದರ್ಶಿ, ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಉತ್ತಮ ಬ್ರಾಹ್ಮಣ್ಯವನ್ನ ಪರಿಪಾಲನೆ ಮಾಡ್ತಾ ಇದ್ದಾರೆ.
ಬ್ರಾಹ್ಮಣ್ಯವನ್ನ ಪರಿಪ ಅಂದ್ರೆ ಅವರ ಭಾಷಣದಲ್ಲಿ ಹೇಳ್ತಾರೆ, ಭಾನುಪ್ರಕಾಶ್ ಶರ್ಮರಿಗೆ ಅಧ್ಯಕ್ಷೀಯ ಅಭ್ಯರ್ಥಿ ಆಗೋದಕ್ಕೆ ಏನು ಅರ್ಹತೆ ಇದೆ, ಹಾಗೆ ಅವರ ಸಮಾಜ ಸೇವೆ ಏನು. ಮತ್ತೊಂದು ಹೇಳ್ತಾರೆ, ಅವರಿಗೆ ಶ್ರಾದ್ದ ಚಕ್ರವರ್ತಿ ಅನ್ನುವಂಥ ಒಂದು ಬಿರುದನ್ನು ಅಲ್ಲಿ ಅವರು ವೇದಿಕೆಯಲ್ಲಿ ನೂರಾರು ಜನರ ಮುಂದೆ ಹೇಳ್ತಾರೆ. ಇಲ್ಲಿ ಮೊದಲನೇದಾಗಿ ಅರ್ಹತೆ ಅಂತ ಹೇಳುವಂಥ ವಿಚಾರದಲ್ಲಿ ಬ್ರಾಹ್ಮಣ ಸಭಾಗೆ ಅಧ್ಯಕ್ಷರಾಗಿರ್ಬೇಕಾದ್ರೆ ಮೊದಲನೇದಾಗಿ ಅವರು ಬ್ರಾಹ್ಮಣ್ಯ.